ಹೆಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇದು ನಮ್ಮ ಮನೆಯ ತುಳಸಿ ಪೂಜೆಯ ವಿಡಿಯೋ ಆಗಿರುತ್ತೆ. ಪ್ರತಿ ವರ್ಷ ತುಳಸಿ ಪೂಜೆ ಸಂಜೆ ಟೈಮಲ್ಲಿ ಮಾಡ್ತಿದ್ವಿ, ಆದರೆ ಈ ಸಲ ಮುಹೂರ್ತ ಬೆಳಗ್ಗೆನೇ ಇತ್ತು. ಹಾಗಾಗಿ ನಾನಿಲ್ಲಿ ಬುಧವಾರ ಬೆಳಗ್ಗೆನೇ ಪೂಜೆ ಮಾಡ್ಕೊಳ್ತಿದ್ದೇನೆ. ಮೊದಲಿಗೆ ತುಳಸಿ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲಿ ರಂಗೋಲಿ ಹಾಕೊಳ್ತಾ ಇದ್ದೇನೆ. ನೀವಿಲ್ಲಿ ನೋಡ್ಬೋದು ಎಷ್ಟು ಬಿಸಿಲಿದೆ ಅಂತ. ಹಾಗೇನೆ ತುಂಬ ಗಾಳಿ ಇತ್ತು. ಮಕ್ಕಳಿಗೆಲ್ಲ ಸ್ಕೂಲ್ ಇತ್ತಲ್ವಾ, ಮಕ್ಕಳನ್ನ ಸ್ಕೂಲಿಗೆಲ್ಲ ಕಳಿಸಿದ ಮೇಲೆ ನಾನಿಲ್ಲಿ ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ. ಏನಿಲ್ಲ, ಈ ವರ್ಷ ತುಂಬ ಸಿಂಪಲಾಗಿ ಪೂಜೆ ಮಾಡ್ಕೊಂಡ್ವಿ ನಾವು. ಇಲ್ಲಿ ಫಸ್ಟಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂ ಇಟ್ಟು ನಾನು ಪೂಜೆ ಮಾಡ್ತಿದ್ದೀನಿ. ಏನೇ ಹೇಳಿ ತುಳಸಿ ಪೂಜೆ ಸಂಜೆ ಮಾಡೋದೇ ಚಂದ. ಅದರಲ್ಲೂ ಈ ವರ್ಷ ನನಗೆ ನೆಲ್ಲಿಕಡ್ಡಿ ಕೂಡ ತರೋಕ್ಕಾಗಲಿಲ್ಲ, ಹಾಗಾಗಿ ಇರೋದ್ರಲ್ಲೇ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಳ್ತಿದ್ದೀನಿ. ತುಳಸಿ ಪೂಜೆಗೆ ಇಲ್ಲಿ ನಾನು ದಪ್ಪ ಅವಲಕ್ಕಿ, ಎಳ್ಳು, ಬೆಲ್ಲ, ಬಾಳೆಹಣ್ಣು, ಸ್ವಲ್ಪ ತುಪ್ಪ ಹಾಕಿ ನೈವೇದ್ಯ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಹಣ್ಣುಗಳನ್ನಿಟ್ಟು ನಾನಿಲ್ಲಿ ದೀಪ ಹಚ್ಚಿ ಹಾಗೆಯೇ ಒಂದು ತುಪ್ಪದ ದೀಪ ಇಟ್ಕೊಂಡು ಪೂಜೆ ಮಾಡ್ತಿದ್ದೀನಿ. ಬೆಳಗ್ಗೆನೇ ಮುಹೂರ್ತ ಇತ್ತಲ್ವ, ಮುಹೂರ್ತದೊಳಗೆ ಪೂಜೆ ಮಾಡಬೇಕಂತ ಸ್ವಲ್ಪ ಗಡಿಬಿಡಿಯಲ್ಲೇ ಪೂಜೆ ಮುಗಿಸ್ಕೊಂಡೆ. ನಂತರ ಟೈಮ್ ಇತ್ತಲ್ವ, ಸೊ ಹಾಗಾಗಿ ನಾನಿಲ್ಲಿ ತುಳಸಿಯ ಸುತ್ತಲೂ ರಂಗೋಲಿ ಹಾಕೊಳ್ತಾ ಇದ್ದೇನೆ. ನೀವೆಲ್ಲ ತುಳಸಿ ಪೂಜೆನ ಯಾವಾಗ ಆಚರಿಸಿದ್ರಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ತುಳಸಿಯ ಬೇರಿನಲ್ಲಿ ಸಕಲ ಪುಣ್ಯತೀರ್ಥಗಳು, ಮಧ್ಯಭಾಗದಲ್ಲಿ ಸಕಲ ದೇವತೆಗಳು, ಅಗ್ರಭಾಗದಲ್ಲಿ ಸಕಲ ವೇದಗಳು ನೆಲೆಸಿವೆ ಎಂದು ಹೇಳಲಾಗುತ್ತದೆ. ಇಂತಹ ಮಹಾನ್ ತುಳಸಿ ದೇವಿಯು ಭಗವಂತ ವಿಷ್ಣುವನ್ನು ಮದುವೆಯಾದ ದಿನವನ್ನು ತುಳಸಿ ಆಯನ ಎಂದು ಆಚರಿಸಲಾಗುತ್ತದೆ. ಪದ್ಮಪುರಾಣದಲ್ಲಿಯೂ thulasi vivahದ ಕುರಿತು ಉಲ್ಲೇಖವಿದೆ. ಫೈನಲಿ ಬೆಳಗ್ಗೆಯ ತುಳಸಿ ಅಲಂಕಾರ ಹೀಗಾಗಿತ್ತು. ಸ್ಕೂಲಿಂದ ಬಂದ ಕೂಡಲೇ ಪೃಥ್ವಿ ಜಗಳನೇ ಶುರು ಮಾಡಿಬಿಡೋದಾ, ನೀ ಆಲ್ರೆಡಿ ತುಳಸಿ ಪೂಜೆ ಮಾಡಿ ಆಗಿದೆ, ನಾನು ಪಟಾಕಿ ಹೇಗೆ ಹೊಡೆಯೋದು ಅಂತೇಳಿ ಅವನಿಗೆ ಸಮಾಧಾನ ಮಾಡೋಷ್ಟರಲ್ಲಿ ಸಾಕು ಸಾಕಾಗಿತ್ತು. ಸಂಜೆ ಆದ ನಂತರ ಮತ್ತೊಮ್ಮೆ ತುಳಸಿಯ ಮುಂದೆ ದೀಪಗಳನ್ನೆಲ್ಲ ಹಚ್ಚಿಟ್ಟು ಅಲಂಕಾರ ಮಾಡಿದ್ವಿ. ನೋಡಿ, ದೀಪಗಳನ್ನು ಹಚ್ಚಿಟ್ಟಾಗ ಎಷ್ಟು ಚಂದ ಕಾಣ್ತಿದೆಯಲ್ಲ. ಇನ್ನು ಪೃಥ್ವಿನ ಹಿಡಿಲಿಕ್ಕಾಗತ್ತಾ? ಸ್ಟಾರ್ಟ್ ಮಾಡ್ಕೊಂಡ ನೋಡಿ ಪಟಾಕಿ ಹೊಡಿಲಿಕ್ಕೆ. ಅವನ ಖುಷಿಗೆ ಇವತ್ತು ಪಾರವೇ ಇರಲಿಲ್ಲ. ಯಾಕಂದರೆ ಪಟಾಕಿ ಹೊಡಿಬೇಕಾದ್ರೆ ಇನ್ನೂ ಒಂದು ವರ್ಷ ಕಾಯಬೇಕಲ್ವಾ. ಅಪ್ಪ ಮಗ ಸೇರಿ ಪಟಾಕಿ ಹೊಡೆದಿದ್ದು ಹೊಡೆದಿದ್ದೆ. ಇದಾಗಿತ್ತು ನಮ್ಮ ತುಳಸಿ ಪೂಜೆಯ ಒಂದು ಪುಟ್ಟ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಲ್ವಾ? ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.